ಪ್ರೀತಿಯ ಸ್ನೇಹಿತರೆ, ಇಂದು ದಕ್ಷಿಣ ಕಾಶಿ ನಂಜನಗೂಡಿಗೆ ಬಂದಿದ್ದೆ. ನಂಜನಗೂಡಿನಲ್ಲಿ ಒಂದು ವಿಸ್ಮಯಕಾರಿಯಾದಂಥ ಒಂದು ವಿಷಯ ನನಗೆ ಬೆಳಕಿಗೆ ಬಂತು. ಈ ವಿಷಯ ನಿಮಗೆ ಗೊತ್ತಿದ್ರೆ ಸಂತೋಷ. ನೋಡಿ, ಹೊರಬ ಮಹಾದ್ವಾರದಿಂದ ನಾವೀಗ ಒಳಗಡೆಗೆ ಬಂದಾಗ ಆಚೆ ಬದಿಯಿಂದ ಗರ್ಭಗುಡಿಗೆ ಎಂಟ್ರೆನ್ಸ್ಗೆ ಹೋಗ್ತೀವಿ. ಶ್ರೀಕಂಠೇಶ್ವರನ ದರ್ಶನವನ್ನ ಮಾಡ್ತೀವಿ. ದರ್ಶನ ಮಾಡಿಕೊಂಡು ಪಾರ್ವತಿ ದೇವಸ್ಥಾನದ ಸನ್ನಿಧಾನಕ್ಕೆ ಬರ್ತೀವಿ. ಪಾರ್ವತಿ ದೇವಿ ಮುಂದೆ ನವಗ್ರಹ ಇದೆ. ನವಗ್ರಹದಿಂದ ಮುಂದೆ ಬಂದಾಗ ತಾಂಡವ ಮೂರ್ತಿ ಇದೆ. ತಾಂಡವ ಮೂರ್ತಿ ನಮಸ್ಕಾರ ಮಾಡಿಕೊಂಡು ಹಿಂಭಾಗದಲ್ಲಿ ಅದೇ ಗೋಡೆಗೆ ಹೊಂದಿಕೊಂಡಂತೆ ಈ ತರ ಬೋರ್ಡ್ ಇದೆ. ಈ ಬೋರ್ಡಲ್ಲಿ ನಾನು ತೋರಿಸ್ತಾ ಇರೋ ತೋರು ಬೆರಳಿನಿಂದ ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಅನಿಸಿಕೆಗಳನ್ನ ಬೆರಳಿನಲ್ಲಿ ಬರೆದರೆ ಅದನ್ನ ಶ್ರೀಕಂಠೇಶ್ವರ ನಡೆಸ್ಕೊಡ್ತಾನೆ, ತಾಂಡವ ಮೂರ್ತಿ ಈ ವಿಷಯವನ್ನ ಶ್ರೀಕಂಠೇಶ್ವರನಿಗೆ ತಿಳಿಸ್ತಾನೆ ಅನ್ನೋದೊಂದು ಪ್ರತೀತಿ ಇದೆ. ಇದೇನಾದ್ರೂ ನಿಮ್ಗೆ ಗೊತ್ತಾ ಈ ವಿಷಯ? ಈ ವಿಷಯವನ್ನು ನಾನು ಅರ್ಚಕರನ್ನೇ ಕೇಳಿದಾಗ ಅರ್ಚಕರು ಹೌದು, ಇದು ಹಿಂದಿನಿಂದ ನಡ್ಕೊಂಡ್ ಬಂದಿರೋ ಪ್ರತೀತಿ ಎಂದು ನೋಡೋದು ಪ್ರತೀತಿ ಅಂತ ಹೇಳಿದ್ರು. ನೋಡಿ, ಈ ಬೋರ್ಡ್, ಈ ಬೋರ್ಡಲ್ಲೇ ನಮ್ಮ ತೋರು ಬೆರಳಿನಿಂದ ನಾನು ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಬರಿಬೇಕು, ಪೀಸ್ ಆಫ್ ಚಾಕಲ್ಲ. ತೋರು ಬೆರಳಿನಿಂದ ನಮ್ಮ ಮನಸ್ಸಿನ ಕೋರಿಕೆಯನ್ನು ಬರೆದ್ರೆ ಶ್ರೀಕಂಠೇಶ್ವರ ನೆರೆಸ್ಕೊಡ್ತಾನಂತೆ. ಒಮ್ಮೆ ನೀವು ಹೋದ್ರೆ ಟ್ರೈ ಮಾಡಿ, ಹಾಗೆ ನನ್ನ ವಿಡಿಯೋ ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರಗಳು. ಜೈ ಗಣೇಶ.